ಗೈಸ್, ಇವಾಗ ಕಾವೇರಿ ಪುಣ್ಯ ನದಿಲಿ ಸ್ನಾನ ಆಯಿತು. ಇವಾಗ 5 ಪಂಚ ಜ್ಯೋತಿರ್ಲಿಂಗನ ದರ್ಶನ ಮಾಡಕ್ಕೆ ಹೋಗ್ತಾ ಇದ್ದೀವಿ. ಬನ್ನಿ, ನೀವು ಕೂಡ ಪುನೀತರಾಗಿ ದರ್ಶನ ಮಾಡ್ಕೊಂಬರೋಣ.
ಗೈಸ್, ಶ್ರೀ ಕ್ಷೇತ್ರ ಪಂಚಲಿಂಗ ದರ್ಶನದಲ್ಲಿ ಮೊದಲನೇ ದೇವಸ್ಥಾನದ ದರ್ಶನ ಶ್ರೀ ವೈದ್ಯನಾಥೇಶ್ವರ ಸ್ವಾಮಿ ದರ್ಶನ. ಇಲ್ಲಿ ಫೋಟೋ ವಿಡಿಯೋಗ್ರಾಫಿ ಯಾವುದು ಒಳಗಡೆ ಅಲೋ ಮಾಡಲ್ಲ. ಏನಿದ್ರು ದೇವಸ್ಥಾನ ಔಟ್ಸೈಡು ಮಾತ್ರ ವಿಡಿಯೋ ರೆಕಾರ್ಡಿಂಗ್ ಮಾಡ್ಕೊಬೇಕು. ಈ ದೇವಸ್ಥಾನದ ದ್ವಾರಪಾಲಕರು ಇದ್ದಾರೆ. ಈ ದ್ವಾರಪಾಲಕರ ಹೊಟ್ಟೆ ಮೇಲೆ ಹಸು ಚಿತ್ರ ಕಾಣಿಸುತ್ತೆ. ಹಂಗೆ ಫುಲ್ಲು ದೇವಸ್ಥಾನನ ನಾವು ವಾಸ್ತುಶಿಲ್ಪ, ಕಲೆ, ಸಾಹಿತ್ಯನ ನೋಡಿಕೊಂಡು ಹಾಗೆ ನಮಸ್ಕಾರ ಮಾಡ್ಕೊಂಡು ಬರ್ತಾ ಇದ್ದೀವಿ.
ಗೈಸ್, ಈ 4 ದೇವಸ್ಥಾನಗಳಿಗೆ mudukutore ಎಂಬ ಊರಿನಲ್ಲಿರುವ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿ ದೇವಾಲಯ ಕೂಡ ಆ್ಯಡ್ ಆಗಿದೆ. ಆದ್ದರಿಂದ ಇದನ್ನು 5 ಪಂಚಲಿಂಗಗಳ ದರ್ಶನ ಅಂತ ಕರೀತಾರೆ. ಫುಲ್ ವಿಡಿಯೋ ನೋಡಿ, ಪಾರ್ಟ್ 3 ಕೂಡ ಇದೆ. ಕಂಟಿನ್ಯೂ ಆಗಿ 5 ಜ್ಯೋತಿರ್ಲಿಂಗ ಹಾಗೂ 5 ಪಂಚಲಿಂಗಗಳನ್ನ ದರ್ಶನ ಮಾಡ್ಕೊಂಡು ಬರ್ಬೋದು.
ಗೈಸ್, ಇಲ್ಲಿ ಏನು ಕಾಣಿಸ್ತಿದೆ ಅಂದರೆ ನಿಮಗೆ ಜೋಡಿ ಬಳೆ ಥರ ಎರಡು ಕಲ್ಲು ಕಾಣಿಸ್ತಿದೆಯಲ್ಲ, ಅದೇ ನೋಡಿ. ಅಲ್ಲಿ ಹಾವಿನ ಚಿತ್ರ ಬರೆದಿದ್ದಾರೆ. ಹಾಗೂ ಈ ಬಳೆ ಇದೆಯಲ್ಲ, ಅದು ಏಕಶಿಲ, ಒಂದೇ ಕಲ್ಲಿನಿಂದ ನಿರ್ಮಾಣ ಮಾಡಿರುವಂತಹ ಕಲಾಕೃತಿ. ವೈದ್ಯನಾಥ ಸ್ವಾಮಿ ಆದಮೇಲೆ ಇಲ್ಲಿ ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನ ಇದೆ, ಅದು ಕೂಡ ದರ್ಶನ ಮಾಡ್ಕೊಂಬರೋಣ. ಆಮೇಲೆ ಮುಂದೆ ಮರಳಲ್ಲಿ ನಡ್ಕೊಂಡು ಹೋಗ್ಬೇಕು, ಅಡ್ವೆಂಚರ್ ಆಗಿದೆ. ಗೈಸ್, ಇದೇ ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನ. ಇಲ್ಲಿ ಟೈಮಿಂಗ್ಸ್ ಕೂಡ ಇರುತ್ತೆ, ಆ ಟೈಮಿಂಗ್ ಪ್ರಕಾರ ಓಪನ್ ಆಗಿರುತ್ತೆ ದೇವಸ್ಥಾನ. ಹಾಗೂ ದೇವಾಲಯದ ಒಳಗಡೆ ಯಾವುದೇ ಕಾರಣಕ್ಕೂ ವಿಡಿಯೋಗ್ರಾಫಿ, ಫೋಟೋಗ್ರಾಫಿ ಇಲ್ಲ ಅಂತ ಹಾಕಿದ್ದಾರೆ. ಹಿಂಗೆ ಸ್ಟ್ರೈಟಾಗಿ ನಾವು ನಡ್ಕೊಂಡು ಹೋಗ್ಬೇಕು. ಇಲ್ಲಿಂದ ನೋಡಿ ಶುರು ಥ್ರಿಲ್ಲಿಂಗ್. ಗೈಸ್, ಇಲ್ಲಿ ಮಳೆ ಬಿದ್ದರೆ ನೆನಿಬಾರ್ದು, ಏನು ಆಗ್ಬಾರ್ದಂತ ಹಂಚೆಲ್ಲ ಹಾಕಿದ್ದಾರೆ ನೋಡಿ. ಕಬ್ಬಿಣದೆಲ್ಲ ಇದೆ, ಆರಾಮಾಗಿ ನಡ್ಕೊಂಡೆಲ್ಲ ಹೋಗ್ಬೋದು.
ಪಾತಾಳೇಶ್ವರ, ಮರಳೇಶ್ವರ ಹಾಗೂ ಚೌಡೇಶ್ವರಿ ಅಮ್ಮನ ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ. ನೋಡಿ, ಫುಲ್ಲು ಮರಳು, ಫುಲ್ಲು ಮರಳು ಅಂದರೆ ಮರಳು. ಆ್ಯಕ್ಚುಲಿ ವೀಡಿಯೋ ಎಲ್ಲ ಮಾಡೋಕ್ಕೆ ಬಿಟ್ಟಿಲ್ಲ, ಫೋಟೋಸ್ ಇದೆ. ಸೊ ಒಳಗಡೆ ಪರ್ಮಿಷನ್ ಇಲ್ಲ ಅಂತ ಹೇಳಿದ್ದಾರೆ. ಇನ್ನು ಸ್ವಲ್ಪ ದೂರ ನಡ್ಕೊಂಡು ಹೋಗೋ ದಾರಿ ನೋಡಿ ಹೆಂಗಿದೆ. ಸ್ವಲ್ಪ ದೂರ ಬಂದ ತಕ್ಷಣ ಬೋರ್ಡ್ ಹಾಕಿದ್ದಾರೆ, ಶ್ರೀ ಪಾತಾಳೇಶ್ವರ ಸ್ವಾಮಿ ದೇವಸ್ಥಾನ ಕಾಣಿಸುತ್ತೆ. ಇದು ಪಾತಾಳದಲ್ಲಿರುವಂತಹ ದೇವಸ್ಥಾನ. ಬನ್ನಿ ತೋರಿಸ್ತೀನಿ.
ಇವಾಗ ಪಾತಾಳೇಶ್ವರ ಸ್ವಾಮಿ ದರ್ಶನ ಮಾಡ್ಕೊಂಡ್ವಿ. ನೆಕ್ಸ್ಟು 400 ಮೀಟ್ರು ಮರಳೇಶ್ವರ ಸ್ವಾಮಿ ದೇವಸ್ಥಾನ ಇದೆ. ಬೋರ್ಡ್ ತೋರಿಸ್ತೀನಿ, ಹಿಂಗೆ ಹೋಗ್ಬೇಕು ನೋಡಿ. ಇಲ್ಲಿಂದ ಮರಳೇಶ್ವರ ಸ್ವಾಮಿ ದೇವಸ್ಥಾನ ಹಾಗೂ ಚೌಡೇಶ್ವರಿ ಅಮ್ಮನವರ ದೇವಸ್ಥಾನಕ್ಕೆ ನಡ್ಕೊಂಡು ಹೋಗ್ಬೇಕು. ಕೇಳೋಕ್ಕೆ ಏನು ಸಿಗಲ್ಲ ಗೈಸ್, ನೀರು ಗೀರೆಲ್ಲ ಹಿಡ್ಕೊಂಬಂದಿರಬೇಕು, ಸುಮ್ಮನೆ ನಡ್ಕೊಂಡು ಹೋಗ್ತಾ ಇರಬೇಕು. ನೋಡಿ ಇಲ್ಲಿ ಕಾಣಿಸ್ತಿದೆ
ಕೀರ್ತಿ ನಾರಾಯಣ ಸ್ವಾಮಿ ದೇವಸ್ಥಾನ ನಿಮಗೆ ಕಾಣಿಸ್ತಾ ಇರೋದು. ಇಲ್ಲಿಂದ ನಡ್ಕೊಂಡು ಹೋಗೋವಾಗ ಕಾಣಿಸುತ್ತೆ. ಇಲ್ಲಿ ಸುತ್ತೋರ್ದು 4-5 ದೇವಸ್ಥಾನ ನೋಡಬಹುದಾಗಿದೆ.
ಗೈಸ್. ಇನ್ನು ಸ್ವಲ್ಪ ದೂರ ನೋಡಿ, ಫೈನಲ್ ಆಗಿ ಮರಳೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಬಂದ್ವಿ. ಆವಾಗಲೇ ತೋರಿಸಿದ್ನಲ್ಲ, ಅದು ಮರಳೇಶ್ವರ ಸ್ವಾಮಿ ಅಲ್ಲ, ಅದು ಬೇರೆ ದೇವಸ್ಥಾನ. ಇದು ಮೇನ್ ಮರಳೇಶ್ವರ ಸ್ವಾಮಿ ದೇವಸ್ಥಾನ. ನೋಡಿ ಫುಲ್ಲು ಮರಳೆ, ಎಷ್ಟು ದೂರ ನೋಡ್ತೀರಾ ಮರಳೇ ಮರಳು. ನೋಡಿ ಎಲ್ಲಿ ನೋಡಿದ್ರು ಗಿಡ ಮರ ಮರಳು ಮರಳು ಮರಳು.
ಇವಾಗ ದೇವಸ್ಥಾನ ಸುತ್ತಲೂ ಒಂದು ಪ್ರದಕ್ಷಿಣೆ ಹಾಕೊಂಬರೋಣ ಬನ್ನಿ. ಮುಂದೆ ಭೋಗೇಶ್ವರ ಸ್ವಾಮಿ ಸನ್ನಿಧಿ ಕಾಣಿಸುತ್ತೆ. ಇಲ್ಲಿ ಕೂಡ ಶಿವನ ಮುಂದೆ ನಂದಿ ಇರ್ತಾರೆ. ಇಲ್ಲಿಂದ ದರ್ಶನ ಮಾಡ್ಕೊಂಡು ಮುಂದೆ ಸಾಗಬೇಕು. ಗೈಸ್, ನಾರ್ಮಲ್ ಅಂದರೆ ನಡ್ಕೊಂಡು ಹೋಗ್ಬಿಡ್ಬೋದು. ಮರಳಲ್ಲಿ ಕಾಲು ಎತ್ತಕ್ಕಾಗಲ್ಲ, ಸಿಕ್ಕಾಕೊಂಡಿರೋ ಥರ ಫೀಲ್ ಬರುತ್ತೆ. ಹಾಗೆ ನಡ್ಕೊಂಡು ಮುಂದೆ ಸಾಗಲೇಬೇಕು. ಇವಾಗ ನೀವು ಚೌಡೇಶ್ವರಿ ಅಮ್ಮನವರ ದರ್ಶನ ಮಾಡ್ಕೊಂಡು ಮತ್ತೆ ನಾವು ಮುಂದೆ ಸಾಗಬೇಕು.
ನೋಡಿ, ಫೈನಲ್ ಆಗಿ ಚೌಡೇಶ್ವರಿ ಅಮ್ಮನವ್ರ ದೇವಸ್ಥಾನಕ್ಕೆ ಎಂಡಾಯಿತು. ನಾವು ಮೇಲ್ಗಡೆ ಬೆಟ್ಟ ಹತ್ಕೊಂಡ್ಬಂದು ಫಸ್ಟ್ ನೋಡಿದ್ದು ವೈದ್ಯೇಶ್ವರ ಸ್ವಾಮಿ ದೇವಸ್ಥಾನ, ಆಮೇಲೆ ನೋಡಿದ್ದು ಪಾತಾಳೇಶ್ವರ ಸ್ವಾಮಿ ದೇವಸ್ಥಾನ, ಆಮೇಲೆ ನೋಡಿದ್ದು ಮರಳೇಶ್ವರ ಸ್ವಾಮಿ ದೇವಸ್ಥಾನ. ನನ್ನ ಹಿಂದೆ ಇದೆಯಲ್ಲ, ಇದು ಚೌಡೇಶ್ವರಿ ಅಮ್ಮನವರ ದೇವಸ್ಥಾನ. ಫ್ರೆಂಡ್ಸ್, ಆ 3-4 ದೇವಸ್ಥಾನ ದರ್ಶನ ಮಾಡ್ಕೊಂಡು ಹಂಗೆ ಮೈನ್ ರೋಡ್ ಬಂದರೆ ಇಲ್ಲಿ ನೋಡಿ ಕೀರ್ತಿ ನಾರಾಯಣ ಸ್ವಾಮಿ ದೇವಸ್ಥಾನ ಕಾಣಿಸುತ್ತೆ. ಎಂಟ್ರೆನ್ಸ್ ಹಿಂಗೆ ಹೋಗ್ಬೇಕು. ಇಲ್ಲಿಂದ ಒಳಗಡೆ ಹೋದರೆ ಕೀರ್ತಿ ನಾರಾಯಣ ಸ್ವಾಮಿ ದೇವಸ್ಥಾನ ದರ್ಶನ ಮಾಡ್ಕೊಂಡು ಬರ್ಬೋದು. ನೋಡಿ ಫ್ರೆಂಡ್ಸ್, ಎದುರುಗಡೆ ಕಾಣಿಸ್ತಿದೆಲ್ಲ ಗೈಸ್, ಅದೇ ಕೀರ್ತಿ ನಾರಾಯಣ ಸ್ವಾಮಿ ದೇವಸ್ಥಾನ. ತುಂಬ ಹಳೇ ವರ್ಷದ ದೇವಸ್ಥಾನ. ನಾವು ಆವಾಗಲೇ ಹೋಗಿದ್ದು ತೋರಿಸ್ತೀನಿ ನೋಡಿ, ಝೂಮ್ ಹಾಕಿದ್ರೆ ಕಾಣಿಸುತ್ತೆ. ಅಲ್ಲಿ ಟಾರ್ಪಲ್ಲೆಲ್ಲ ಕಾಣಿಸುತ್ತಲ್ಲ, ಅಲ್ಲಿಂದ ಈ ದೇವಸ್ಥಾನ ಬ್ಯಾಕ್ ಸೈಡು ಒಂದು ರೌಂಡ್ ಹಾಕ್ಕೊಂಬಂದಿದ್ದು ನಾವು. ಸೊ ಹಂಗೆ ರೌಂಡ್ ಹಾಕ್ಕೊಂಬಂದು ಈ ಗೇಟು ಎಂಟ್ರೆನ್ಸಿಂದ ಬಂದರೆ ಕೀರ್ತಿ ನಾರಾಯಣ ಸ್ವಾಮಿ ದೇವಸ್ಥಾನ ಕಾಣಿಸುತ್ತೆ.
ಇವಾಗ ಕೀರ್ತಿ ನಾರಾಯಣ ಸ್ವಾಮಿ ದೇವಸ್ಥಾನ ದರ್ಶನ ಆಯಿತು. ರಿಟರ್ನು ಇಲ್ಲೊಂದು ಪುಷ್ಕರಣಿ ಇದೆ, ಕಲ್ಯಾಣಿ, ತುಂಬ ಹಳೆಯ ಕಾಲದ್ದು ಕಲ್ಯಾಣಿ. ಇಲ್ಲಿ ನೀರು ಕೂಡ ಯಾವತ್ತೂ ಹಾಗೆ ಇರುತ್ತಂತೆ. ಬನ್ನಿ, ಪುಷ್ಕರಣಿನ ಕೂಡ ನಿಮಗೆ ತೋರಿಸ್ತೀನಿ.
ಪುಷ್ಕರಣಿ ನೋಡಲು ಸದಾವಕಾಶ, ಯಾಕೆಂದರೆ ಕ್ಲೋಸ್ ಮಾಡಿದರೆ ಯಾವುದೇ ರೀತಿ ಓಪನ್ ಮಾಡಲ್ಲ ಅಂತ ಹೇಳಿದ್ದಾರೆ. ಸುತ್ತಲೂ ಹಸಿರಿನಿಂದ ಕೂಡಿಕೊಂಡಿರುವ ಪುಷ್ಕರಣಿಯನ್ನು ನೋಡಲು ತುಂಬಾನೇ ಸುಂದರವಾಗಿ ಕಾಣುತ್ತದೆ. ಗೈಸ್, ಹಂಗೆ ಸ್ಟ್ರೈಟ್ ಹೋದರೆ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನ ಸಿಗುತ್ತೆ. ಲೆಫ್ಟ್ ಹೋದರೆ 3 ಕಿಲೋಮೀಟ್ರು ಅರ್ಕೇಶ್ವರ ಸ್ವಾಮಿ ದೇವಸ್ಥಾನ ಸಿಗುತ್ತೆ. ಮುಂದುವರಿಯುತ್ತದೆ ಭಾಗ.